Hi friends, welcome to Triple N Fashion three six nine YouTube channel. So friends, ಇವತ್ತಿನ ದಿನ ನಾನು Square back neck designs ಬಗ್ಗೆ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಬೇಸಿಕ್ಕಾಗಿ ಟ್ರಾ ಟೈಲರಿಂಗ್ ಕಲಿತಿರೋರಿಗೆ ಮೂರು ಥರದ್ದು ಬ್ಯಾಕ್ ನೆಕ್ ಡಿಸೈನ್ನ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಒಂದು ಮಾತ್ರ ಇಲ್ಲಿ ಬೋರ್ಡ್ ಮೇಲೆ ಡಿಸ್ಪ್ಲೇ ಮಾಡ್ತೀನಿ, ಇನ್ನೊಂದು ಹಾಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಬೋರ್ಡ್ ಮೇಲೆ ಬರೆದು ತೋರಿಸ್ತೀನಿ. ಸೊ ಒಂದಷ್ಟು ಜನ ವಾಟ್ಸಪ್ಪಲ್ಲಿ ನನಗೆ ಕಮೆಂಟ್ ಹಾಕಿದ್ದೀರಾ, ಸೊ ದಯವಿಟ್ಟು Square back neck ಬ ಡಿಸೈನ್ಸ್ ಬಗ್ಗೆ ಒಂದು ಸತಿ ವಿಡಿಯೋ ಮಾಡಿ ಹಾಕಿ ಅಂತ. ಸೊ ಅವರುಗಳು ಎಲ್ಲರ ಪರವಾಗಿ ಈ ವಿಡಿಯೋನ ನಾನು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಈ ರಿಕ್ವೆಸ್ಟ್ ವಿಡಿಯೋದು ಡಿಸೈನ್ನ ನಾನಿವತ್ತು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ನಾನು ಇವತ್ತಿನ ದಿನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ಶೋಲ್ಡರ್ ಪಾರ್ಟ್ ಏನು ಬಂದ ನೀವು ಶೋಲ್ಡರ್ ಪಾರ್ಟ್ ಇಲ್ಲಿ ನಾನು ಯಾವುದೇ ಇಂಚಸ್ಸು ಏನು ಮೆನ್ಷನ್ ಮಾಡಿಲ್ಲ. ಶೋಲ್ಡರ್ ಆಗಲಿ ಇಲ್ಲ ಆರ್ಮ್ ಹೋಲ್ ಆಗಲಿ ರ್ಯಾಂಡಮಾಗಿ ಸುಮ್ಮನೆ ಡ್ರಾ ಮಾಡಿದ್ದೀನಿ. ಸೊ ಶೋಲ್ಡರ್ ಪಾರ್ಟು ತೊಗೊಂಡಿದ್ದ ನಂತರ ಇಲ್ಲಿ ಏನು ಈ ಪಾರ್ಟ್ ಬರುತ್ತೆ, ಈ ಪಾರ್ಟಲ್ಲಿ ಸೊ ಅರ್ಧ ಇಂಚಿಂದ ಮುಕ್ಕಾಲು ಇಂಚು ಅಥವಾ ಇಲ್ಲ ಒಂದು ಇಂಚು ತೊಗೊತೀರಾ ಅಂದರೂ ಓಕೆ, ಒಂದೂವರೆ ಇಂಚು ತೊಗೊತೀರಾ ಅಂದರೂ ಓಕೆ. ಬಟ್ ಇಲ್ಲಿ ತೊಗೊಂಡಿದ್ದ ತಕ್ಕನ ಹಾಗೆ ಈ ಡಿಸೈನು ನಿಮಗೆ ಕಂಪ್ಲೀಟ್ ಬರಬೇಕು. ಈ ಡಿಸೈನ್ ಬಂತು ಅಂದರೆ ಸ್ಕ್ವೇರ್ ಡಿಸೈನ್ ಬಂತು ಅಂದರೆ ಸೊ ನಿಮ್ಗೆ ಸೊ ನೀವಿಲ್ಲಿ ಇಂಚಸ್ನ ಮ್ಯಾಕ್ಸಿಮಮ್ ಅಂದರೆ ಒಂದೂವರೆ ಇಂಚ್ ಒಳಗೆ ತೊಗೊಳ್ಳಿ. ಒಂದೂವರೆ ಇಂಚ್ ಸಾಕು. ಒಂದೂವರೆ ಇಂಚಿಗಿಂತ ಏನಾದರೂ ನೀವು ಜಾಸ್ತಿ ತೊಗೊಂಡ್ರೆ ನಿಮಗೆ ಚೆನ್ನಾಗಿ ಬರೋಲ್ಲ. ಒಂದೂವರೆ ಇಂಚ್ ತೊಗೊಂಡ್ರೆ ಸಾಕು. ಒಂದೂವರೆ ಇಂಚಿಗಿಂತ ಏನಾದರೂ ಜಾಸ್ತಿ ತೊಗೊಂಡ್ರೆ ನಿಮಗೆ ಈ ಪಾರ್ಟಲ್ಲಿ ಇಲ್ಲಿ ಜಾಸ್ತಿ ಆಗುತ್ತೆ, ಇಲ್ಲಿ ಕಮ್ಮಿ ಆಗುತ್ತೆ, ಮತ್ತು ಈ ಗ್ಯಾಪು ಸಹ ನಿಮಗೆ ಕಮ್ಮಿ ಆಗುತ್ತೆ. ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪು ಕಮ್ಮಿ ಆಗುತ್ತೆ. ಕಮ್ಮಿ ಆದಾಗ ಏನಾಗುತ್ತೆ, ಕರೆಕ್ಟಾಗಿ ಫಿಟ್ಟಿಂಗ್ ಸಹ ಕೂತ್ಕೊಳ್ಳಲ್ಲ. ಸೊ ಆ ರೀಸನ್ಗೋಸ್ಕರನೇ ಇಲ್ಲಿ ಒಂದೂವರೆ ಇಂಚ್ ಒಳಗೆ ತೊಗೊಳ್ಳಿ. ಇನ್ನು ಇಲ್ಲಿ ಈ ಪಾರ್ಟ್ ತೊಗೊಂಡಿದ ನಂತರ ಇನ್ನು ಈ ಪಾರ್ಟಿಗೆ ಬಂದು ಇದ್ರ ಉದ್ದ ಬಂದು ಅಂದರೆ ಇಲ್ಲೊಂದು ಸುಮ್ಮನೆ ಒಂದು ಲೈಟಾಗಿ ಸ್ಕೆಚ್ನ ಹಾಕ್ಕೊಳ್ಳಿ. ಒಂದೇ ಒಂದು ಬಾಕ್ಸ್ ಶೇಪು ಅಂದರೆ ಆ ಬಾಕ್ಸ್ ಶೇಪ್ ಬಂದು ಎಂಟರಿಂದ ಹತ್ತು ಇಂಚ್ ಇರಬೇಕು. ಹತ್ತು ಇಂಚ್ ಒಳಗೆ ತೊಗೊಳ್ಳಿ. ಇಲ್ಲ ಹತ್ತು ಇಂಚು ಸ್ವಲ್ಪ ದೊಡ್ಡದಾಯಿತು, ಇಲ್ಲ ಸ್ವಲ್ಪ ನಿಮಗೆ ಚಿಕ್ಕದಾಯಿತು ಅಂದರೆ ಹನ್ನೊಂದು ಇಂಚು ಇಲ್ಲ ಹನ್ನೆರಡು ಇಂಚು, ಮ್ಯಾಕ್ಸಿಮಮ್ ಅಂದರೆ ಹನ್ನೆರಡು ಇಂಚ್ ಒಳಗೆ ತೊಗೊಳ್ಳಿ. ಇಲ್ಲಿ ನಾನು ಸುಮ್ಮನೆ ಜಸ್ಟ್ ನಿಮಗೆ ರೆಫರೆನ್ಸ್ಗೋಸ್ಕರ ಮತ್ತು ಗೊತ್ತಾಗಲಿ ಅನ್ನೋ ರೀಸನ್ಗೆ ಸೊ ಅಲ್ಲಿ ಡ್ರಾ ಮಾಡಿದ್ದೀನಿ. ನೀವಲ್ಲಿ ಅಳತೆ ಚೆಕ್ ಮಾಡ್ಕೋಬೋದು. ಎಂಟರಿಂದ ಹತ್ತು ಇಂಚು ಸಹ ಬರುತ್ತೆ. ಇಲ್ಲ ನನಗಿನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹನ್ನೆರಡು ಇಂಚ್ ಒಳಗಿರಲಿ, ಹತ್ತರಿಂದ ಹನ್ನೆರಡು ಇಂಚು. ಇಲ್ಲ ನಾನು ನಿಮ್ಗೆ ಗೊತ್ತಾಗಲಿ ಅಂತ ಎಂಟರಿಂದ ಹತ್ತು ಇಂಚ್ ಬರೆದಿದ್ದೀನಿ. ಸೊ ನಿಮ್ಮ ಇಂಟ್ರೆಸ್ಟು ಹನ್ನೆರಡು ಇಂಚು ಲಾಸ್ಟು, ಅದ್ರ ಮೇಲೆ ತೊಗೊಂಡ್ರೆ ಕರೆಕ್ಟಾಗಿ ಜಾಸ್ತಿ ಅನಿಸತ್ತೆ, ತೀರಾ ಬ್ಯಾಕ್ಲೆಸ್ ಅನ್ನೋ ಥರ. ಅಲ್ಲಿ ನೀವು ಸ್ಕ್ವೇರು ನೆಕ್ ಶೇಪ್ ಮಾಡೋಕ್ಕೋಗಿ ಬ್ಯಾಕ್ಲೆಸ್ ನೆಕ್ ಶೇಪ್ ಆಗಿಬಿಡುತ್ತೆ ಆಮೇಲೆ. ಸೊ ಹಾಗಾಗಿ ಎಂಟರಿಂದ ಹತ್ತು ಇಂಚು, ಇಲ್ಲ ನನಗಿನ್ನೂ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಹನ್ನೆರಡು ಇಂಚ್ ಒಳಗೆ, ಹತ್ತರಿಂದ ಹನ್ನೆರಡು ಇಂಚು ನಿಮ್ಮ ಇಂಟ್ರೆಸ್ಟು. ಹತ್ತರಿಂದ ಹನ್ನೆರಡು ಇಂಚಾದರೂ ನೀವು ತೊಗೋಬೋದು. ಸೊ ಇದ್ರ ಒಳಗೆ ಇದ್ರ ಒಳಗೆ ಉದ್ದ ಬಂದು ಈ ಬಾಕ್ಸ್ ಉದ್ದ ಬಂದು ಒಂದೂವರೆಯಿಂದ ಒಂದೂವರೆಯಿಂದ ಎರಡು ಇಂಚ್ ಅಷ್ಟೇ ತೊಗೊಳ್ಳಿ. ಒಂದೂವರೆಯಿಂದ ಎರಡು ಇಂಚು ಇಷ್ಟೇ ತೊಗೊಳ್ಳಿ. ಇವೆರಡು ಬಾಕ್ಸು ಒಂದೂವರೆಯಿಂದ ಎರಡು ಇಂಚ್ ಮಾತ್ರ ಇರಬೇಕು. ಇದ್ರ ಮಧ್ಯದಲ್ಲಿ ನಿಮಗೆ ಗ್ಯಾಪ್ ಆದರೂ ಅಷ್ಟೇ, ಮಧ್ಯದಲ್ಲಿ ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ಮಧ್ಯದಲ್ಲಿ ನೀವು ಇಲ್ಲಿ ಎಷ್ಟು ಗ್ಯಾಪ್ ಕೊಟ್ಕೊತೀರ ಅದೇ ನಿಮ್ಮ ಇಂಟ್ರೆಸ್ಟು. ಇಲ್ಲಿ ಬರೀ ನಾನು ಒಂದು ಇಂಚೇ ಗ್ಯಾಪ್ ಕೊಟ್ಕೊತೀನಿ ಅಂದರೆ ಒಂದು ಇಂಚ್ ಗ್ಯಾಪ್ ಕೊಟ್ಕೊಬೋದು. ಸೊ ಈ ಗ್ಯಾಪು ನಿಮ್ಮ ಇಂಟ್ರೆಸ್ಟು. ಸೊ ಅದು ನಾನೇನು ಪರ್ಟಿಕ್ಯುಲರ್ ಮೆನ್ಷನ್ ಮಾಡಲ್ಲ. ಸೊ ಈ ಬಾಕ್ಸ್ ಮಾತ್ರ ಒಂದೂವರೆಯಿಂದ ಎರಡು ಇಂಚ್ ಒಳಗೆ ಇರಬೇಕು. ಎರಡು ಇಂಚ್ ಒಳಗಿದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಜಾಸ್ತಿ ಆದರೆ ತೀರಾ ಬ್ಯಾ ಸ್ಕ್ವಯರ್ ಬ್ಯಾಕ್ ನೆಕ್ ಹೋಗಿ ಇದು ಕಂಪ್ಲೀಟಾಗಿ ಓಪನ್ ಬ್ಯಾಕ್ ನೆಕ್ ಆಗಿಬಿಡುತ್ತೆ. ಆಮೇಲೆ ಫುಲ್ ಓಪನ್ ಬ್ಯಾಕ್ ನೆಕ್ ಆಗುತ್ತೆ. ಸೊ ಅದು ಚೆನ್ನಾಗೂ ಬರಲ್ಲ. ಸ್ಕ್ವಯರ್ ಅಂದರೆ ಸ್ಕ್ವಯರ್ ಬ್ಯಾಕ್ ನೆಕ್ಕೇ ಇರಬೇಕು. ಸೊ ಹಾಗಾಗಿ ಇಲ್ಲಿ ಈ ಪಾರ್ಟ್ ಬಂದು ಈ ಪಾರ್ಟ್ ಬಂದು ಸೊ ನೀವು ತೊಗೊಳೋದಾದರೆ ಒಂದು ಇಂಚ್ ತೊಗೋಬೋದು, ಇಲ್ಲ ಎರಡು ಇಂಚ್ ತೊಗೋಬೋದು. ಸೊ ಅದು ನಿಮ್ಮ ಇಂಟ್ರೆಸ್ಟ್ ಪ್ರಕಾರ, ನಿಮ್ಮ ನಿಮ್ಮ ಇಂಟ್ರೆಸ್ಟು ನೀವು ಎಷ್ಟು ತೊಗೊತೀರೋ ತೊಗೋಬೋದು. ಸೇಮ್ ಇಲ್ಲೂ ಅಷ್ಟೇ ಒಂದೂವರೆಯಿಂದ ಎರಡು ಇಂಚ್ ತೊಗೊಳ್ಳಿ. ಇಲ್ಲ ಈ ಪಾಯಿಂಟ್ ಬಂದು ನಾನು ಈ ಪಾಯಿಂಟಲ್ಲಿ ಎಷ್ಟು ಅಂತ ನಾನು ಮೆನ್ಷನ್ ಮಾಡಿಲ್ಲ. ಸೊ ಅದು ನಿಮ್ಮ ಇಂಟ್ರೆಸ್ಟು, ನೀವು ಎಷ್ಟು ಇಂಟ್ರೆಸ್ಟಾಗಿ ಕೊಟ್ಕೊಂಡು, ಇಲ್ಲ ಎರಡು ಇಂಚ್ ಕೊಟ್ಟು ಗ್ಯಾಪ್ ಬಿಟ್ಕೊತೀರಾ ಓಕೆ, ತ್ರೀ ಇಂಚಸ್ ಬಿಟ್ಕೊತೀರಾ ಓಕೆ. ಸೊ ಅದು ನಿಮ್ಮ ಇಂಟ್ರೆಸ್ಟ್ ಪ್ರಕಾರ, ಅದಕ್ಕೆ ಕ್ವಶನ್ ಮಾರ್ಕ್ ಹಾಕಿದ್ದೀನಿ. ಸೊ ಅದು ನಿಮ್ಮ ಇಂಟ್ರೆಸ್ಟ್ ಪ್ರಕಾರವಾಗಿ ನೀವು ಎಷ್ಟು ಬ್ಯಾಕ್ ನೆಕ್ ಇದು ಈ ಈ ಒಂದು ಪಾರ್ಟಲ್ಲಿ ನೀವು ಇಂಚಸ್ನ ಕನ್ಸಿಡರ್ ಮಾಡ್ಕೊತೀರಾ, ಎಷ್ಟು ಅದನ್ನು ತೊಗೊತೀರಾ ಅದು ನಿಮ್ಮ ಇಂಟ್ರೆಸ್ಟು. ಸೊ ಸೊ ಇಷ್ಟೇ, ಇದು ಸಿಂಪಲ್ ಬ್ಯಾಕ್ ನೆಕ್ಕು. ಸೊ ಈ ಬ್ಯಾಕ್ ನೆಕ್ನ ಸ್ಕ್ವೇರ್ ಬ್ಯಾಕ್ ನೆಕ್ ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ, ಪೇಪರ್ ಕಟ್ಟಿಂಗಲ್ಲಿ ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇವತ್ತಿಗೆ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಿಕ್ವೆಸ್ಟೆಡ್ ವೀಡಿಯೋಸ್ಗಳು ಬರ್ತಿದೆ, ಸ್ಕ್ವೇರ್ ಬ್ಯಾಕ್ ನೆಕ್ ಬಂದ ಹಾಗೆ ಇನ್ನೊಂದು ಸ ಇನ್ನೊಂದು ಇನ್ನೊಂದು ರಿಕ್ವೆಸ್ಟೆಡ್ ಸಹ ಬಂದಿದೆ, round back neck back neck ಶೇಪ್ನ ತೋರಿಸ್ಕೊಡಿ ಅಂತ. ಹಾಗಾಗಿ ಅದು ಕಮಿಂಗ್ ಅಪ್ ನೆಕ್ಸ್ಟ್ ಬರ್ತಾ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ ಫ್ರೆಂಡ್ಸು ಫ್ಯಾಮಿಲಿ ಸರ್ಕಲ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you friends.